ಹಾಯ್, ನಮಸ್ಕಾರ ಗೆಳೆಯರೇ. ನೀವು QR ಕೋಡ್ನ ಕಾಫಿ ಶಾಪಿಂದ ಹಿಡಿದು ಚಿಕ್ಕ ಅಂಗಡಿವರೆಗೂ ಎಲ್ಲೆಲ್ಲೂ ನೋಡಿರ್ತೀರ. ಫೋನ್ನಿಂದ ಸ್ಕ್ಯಾನ್ ಮಾಡಿದ್ರೆ ಪಾವತಿ ಆಗುತ್ತೆ ಅನ್ನೋದರಲ್ಲಿ ಜಾದೂ ಇದೆ ಅಂತ ಕಾಣಿಸ್ತಾ? ಆದರೆ ಇದರ ಹಿಂದಿರುವ ತಂತ್ರಜ್ಞಾನ ಏನು ಅಂತ ನಿಮಗೆ ಗೊತ್ತಾ? QR code ಅನ್ನೋದು ಕ್ವಿಕ್ ರೆಸ್ಪಾನ್ಸ್ ಕೋಡ್. ಇದು ಒಂದು ಡಿಜಿಟಲ್ ಕೋಡ್ ಆಗಿದ್ದು, ಹಳೆಯ ಬಾರ್ಕೋಡ್ಗಿಂತ ಹೆಚ್ಚು ಡಾಟಾ ಸೇರಿಸಬಲ್ಲದು. ಇದರೊಳಗೆ ವ್ಯಾಪಾರಿಯ ಬ್ಯಾಂಕ್ ಖಾತೆ ಅಥವಾ UPI ID ಇರುತ್ತದೆ. ನೀವು ಫೋನ್ಪೇ ಅಥವಾ ಗೂಗಲ್ ಪೇ ಮೂಲಕ QR code scan ಮಾಡಿದಾಗ ಆ ಕೋಡ್ನಲ್ಲಿ ಇದ್ದ UPI ವಿಳಾಸ ಆ್ಯಪ್ಗೆ ಗೊತ್ತಾಗುತ್ತೆ. ನೀವೊಂದು ಮೊತ್ತವನ್ನು ಟೈಪ್ ಮಾಡಿ ಸೆಂಡ್ ಮಾಡಿದರೆ ಆ ಮೊತ್ತ ನಿಮ್ಮ ಬ್ಯಾಂಕ್ ಖಾತೆಯಿಂದ ವ್ಯಾಪಾರಿಯ ಬ್ಯಾಂಕ್ ಖಾತೆಗೆ ನೇರವಾಗಿ ವರ್ಗವಾಗುತ್ತದೆ. UPI platform ಮುಖಾಂತರ ಇದು ಸಾಧ್ಯವಾಗುತ್ತದೆ. ನೀವು ಕೇಳ್ಬೋದು, UPI payment ಸೇಫಾ ಅಂತ. ಹೌದು, ಅದು ಸೇಫ್. UPI ಪಾವತಿಗಳು NPCI ಅಂದರೆ National Payments Corporation of India ಅಡಿಯಲ್ಲಿ ಸುರಕ್ಷಿತವಾಗಿರುತ್ತದೆ. ಪ್ರತಿಯೊಬ್ಬ ಬಳಕೆದಾರನು ಪಾವತಿ ಸಮಯದಲ್ಲಿ UPI pin ಹಾಕಬೇಕು. ಹಾಗಾಗಿ ಅದು ತುಂಬ ಸುರಕ್ಷಿತ. ಈ QR ಕೋಡ್ನ ಲಾಭಗಳೇನೆಂದರೆ ನಗದು ಇಲ್ಲದೆ ಪಾವತಿ, ಖಾತೆಗೆ ನೇರವಾಗಿ ಹಣ ವರ್ಗ, ವ್ಯಾಪಾರಿಗಳಿಗೆ ಉಚಿತ ಸೇವೆ. ಓಕೆ ಗಾಯ್ಸ್, ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಇನ್ನೂ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ, ಬಾಯ್.